Sukta ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ಕೆ ಕುಂದರ. ಮಗುವಿನ ನಾಮಕರಣವನ್ನ ನೆಪವಾಗಿ ಇಟ್ಟುಕೊಂಡಂತಹ ಚಾಲಾಕಿ ಮಹಿಳೆ ಹಲವು ಚಿನ್ನದ ಅಂಗಡಿಗಳಿಗೆ ಮೋಸ ಮಾಡಿ ವಂಚನೆ ಮಾಡಿರುವಂತಹ ಘಟನೆ udupi ಜಿಲ್ಲೆಯ ಶಿರ್ವಾದಲ್ಲಿ ನಡೆದಿದೆ. ಶಿರ್ವಾ ಮಸೀದಿ ಬಳಿಯ ನಿವಾಸಿಯಾಗಿರುವಂತಹ farida ಎಂಬಾಕೆ ಮೂರು ಚಿನ್ನಾಭರಣ ಮಳಿಗೆಗಳಿಗೆ ಸುಮಾರು ಒಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ನಲವತ್ಮೂರು ಲಕ್ಷ ರೂಪಾಯಿಯನ್ನ ವಂಚನೆ ಮಾಡಿದ್ದಾಳೆ ಎಂದು ತಿಳಿದು ಬಂದಿದೆ. ಮೊದಲಿಗೆ ಈಕೆ ತಾನು ಶಿರ್ವಾ ಮಸೀದಿ ಬಳಿಯ ನಿವಾಸಿ ಎಂದು ಪರಿಚಯಿಸಿಕೊಂಡು ವಾಟ್ಸಪ್ ಮೂಲಕ ಆಭರಣದ ಫೋಟೋಗಳನ್ನು ತರಿಸಿಕೊಂಡು ಆಯ್ಕೆ ಮಾಡ್ತಾಳೆ. ಬಳಿಕ ಭದ್ರತೆಗಾಗಿ ಚೆಕ್ ಅನ್ನ ಸಂಬಂಧಿಯ ಮೂಲಕ ಕಳುಹಿಸಿಕೊಡ್ತಾಳೆ. ಸಂಬಂಧಿಯೊಬ್ಬ ಬಂದು ಚೆಕ್ ಅನ್ನ ಆಭರಣದ ಅಂಗಡಿಯ ಮಾಲಕರಿಗೆ ಕೊಟ್ಟು ಆಭರಣವನ್ನ ತೆಗೆದುಕೊಂಡು ಹೋಗ್ತಾನೆ. ಆದ್ರೆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿದಂತಹ ಸಂದರ್ಭ ಚೆಕ್ ಬೌನ್ಸ್ ಆಗಿರುವ ಮಾಹಿತಿ ಲಭ್ಯ ಆಗುತ್ತೆ. ಸಂಪರ್ಕಕ್ಕೆ ಪ್ರಯತ್ನವನ್ನ ಪಟ್ಟಂತಹ ಸಂದರ್ಭ ಸಂಪರ್ಕಕ್ಕೂ ಸಿಗದೇ ಇದ್ದಾಗ ತಾನು ಮೋಸ ಹೋಗಿರುವುದು ಅಂಗಡಿ ಮಾಲೀಕರಿಗೆ ಅರಿವಿಗೆ ಬರುತ್ತೆ. ಮೋಸ ಹೋಗಿರುವಂತಹ ಅಂಗಡಿ ಮಾಲಕ ಶಿರ್ವಾದ ಗಣೇಶ್ ಅವರು ನೀಡಿದ ದೂರಿನಂತೆ ಶಿರ್ವಾ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಆರೋಪಿ ಮತ್ತು ಆಕೆಯ ತಂಡ ಯಾರ ಸಂಪರ್ಕಕ್ಕೂ ಲಭಿಸದೆ ತಲೆಮರೆಸಿಕೊಂಡಿದ್ದು ತನಿಖೆ ಮುಂದುವರೆದಿದೆ ಅಂತ ಹೇಳಿ ಪೊಲೀಸರು ಮಾಹಿತಿಯನ್ನ ತಿಳಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಆರೋಪಿ farida ಮತ್ತವಳ ತಂಡ ಮಂಗಳೂರು, ಬಜ್ಪೆ, ಸುರತ್ಕಲ್, ಕಿನ್ನಿಗೋಳಿ, ಕೂಳೂರು ಮುಂತಾದ ಕಡೆ ಆಭರಣವನ್ನ ಖರೀದಿ ಮಾಡಿ ವಂಚನೆಯನ್ನ ಮಾಡಿದೆ. ಇದೇ ತಂಡ ಪಡುಬಿದ್ರಿ ಮತ್ತು ತ್ರಾಸಿಯಲ್ಲಿ ಕೂಡ ಇದೇ ರೀತಿ ವಂಚನೆಗೆ ಪ್ರಯತ್ನವನ್ನ ಪಟ್ಟಿದ್ದು, ವಂಚಕರ ಬಗ್ಗೆ ತಿಳಿದಿದ್ದಂತಹ ಅಂಗಡಿ ಮಾಲಕರು ಆಭರಣವನ್ನ ನೀಡದೆ ವಂಚನೆಯಿಂದ ಪಾರಾಗಿದ್ದಾರೆ.
ಎಸ್ ನೋಡಿ, ಎಂತೆಂತಹ ಕಳ್ಳರು ಇರ್ತಾರೆ ಅಂತ ಹೇಳಿದ್ರೆ ಬಹುಶಃ ಈ ಶಿರ್ವಾದ ಈ ಒಂದು ಪ್ರಕರಣವನ್ನ ಗಮನಿಸಿದ್ರೆ ಖಂಡಿತವಾಗ್ಲೂ ಆ ಹೀಗೂ ಇರ್ತಾರ ಕಳ್ಳರು ಅನ್ನುವಂತಹ ಒಂದು ಪ್ರಶ್ನೆ ಮೂಡುತ್ತೆ ತಲೆಯಲ್ಲಿ. ಅಂದ್ರೆ ಈ ಕಳ್ಳರ ತಂಡ ಯಾವ ರೀತಿಯಾಗಿ ಎಲ್ಲ ವಂಚನೆಯನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಡುತ್ತೆ, ಚಿನ್ನವನ್ನ ಕಳವು ಮಾಡೋದಕ್ಕೆ ಪ್ರಯತ್ನವನ್ನ ಪಡುತ್ತೆ ಅಂತ ಹೇಳಿದ್ರೆ ಇದೇ ರೀತಿಯಾಗಿ. ಅಂದ್ರೆ ಡೈರೆಕ್ಟ್ ಆಗಿ ಹೋದ್ರೆ ನಾವು ಸಿಕ್ಕಿ ಬೀಳ್ತೇವೆ, ಬೇಗ ನಮ್ಮನ್ನ ಬಂಧನ ಮಾಡ್ತಾರೆ ಅಂತ ಹೇಳಿ ಹೇಳಿಕೊಂಡು ಈ ರೀತಿಯಾಗಿ ಪ್ಲಾನ್ಗಳನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಶಿರ್ವಾದಲ್ಲೇ ವಂಚನೆಯನ್ನ ಮಾಡಿದ್ದೀಯಾ ಅಂತ ಹೇಳಿ ಆ, ಈ ಮಹಿಳೆ ಮಾಡಿದ್ದಾರಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಸೊ ದಕ್ಷಿಣ ಕನ್ನಡ ಎಲ್ಲಿ ಎಲ್ಲೂ ಬಿಟ್ಟಿಲ್ಲ, ದಕ್ಷಿಣ ಕನ್ನಡ ಸೇರಿ udupi ಜಿಲ್ಲೆಯಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಇಲ್ಲಿ ಈ ಒಂದು ಮಹಿಳೆ ಒಬ್ರು ಮಾತ್ರ ಅಲ್ಲ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ನಾವು ವರದಿಯನ್ನ ಹಿಡಿದಂತ ಸಂದರ್ಭ ತಾವು ಗಮನಿಸ್ತಾ ಇದ್ರಿ, ಅಂದ್ರೆ ಹೇಗೆ ಆಭರಣವನ್ನ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿ. ಅಂದ್ರೆ ವಂಚಕರ ತಂಡ ಇದೆಯಲ್ಲ, ಯಾವ ಯಾವ ರೀತಿಯಲ್ಲಿ ಬಲೆ ಬೀಸ್ಲಿಕ್ಕೆ ಸಾಧ್ಯ ಆಗುತ್ತೋ ಅವೆಲ್ಲ ಪ್ರಯತ್ನಗಳನ್ನ ಮುಂದುವರಿಸಿಕೊಂಡು ಹೋಗ್ತಾ ಇರುವಂತದ್ದು. ಅಂದ್ರೆ ಎಷ್ಟೇ ಜಾಗರೂಕರಾಗಿದ್ರೂ ಕೂಡ ಕಡಿಮೆಯೇ ಅನ್ನುವಂಥದ್ದು. ಅಂದ್ರೆ ಮಾನವೀಯತೆ ಅಂತ ಹೇಳಿ ಕೆಲವೊಬ್ರು ಯೋಚನೆ ಮಾಡಿದ್ರೆ, ಇನ್ನು ಕೆಲವರು ಮಾನವೀಯತೆ ಅಲ್ಲ, ನಮ್ದಾದ್ರೆ ಆಯ್ತು ಅಂತ ಹೇಳಿ. ನೋಡಿ, ಇವರಿಗೆ ನಾವು ಹೇಳುವಂಥದ್ದು ಯಾರಿಗೆ ಇರಬಹುದು, ಇಂತಹ ಕೃತ್ಯವನ್ನ ಮಾಡುವಂತಹ ಯಾವ ಯಾವನೇ ವ್ಯಕ್ತಿಗಳಿರ್ಬೋದು, ಯಾರೇ ಇರಬಹುದು, ದುಡ್ಡು ತಿನ್ನೋದಕ್ಕೆ ಏನು ಅಂತ ಹೇಳಿ ನಿತ್ಯ ಜೀವನವನ್ನ ಸಾಗಿಸ್ಬೇಕು ಅಂತ ಹೇಳಿ ಪಾಪ ಕೆಲವೊಬ್ರು ಈ ದಿನಕೂಲಿಯನ್ನ ಮಾಡಿ ಜೀವನವನ್ನ ತೆಗಿತಾರೆ, ಅವರಿವರ ಮನೆಯಲ್ಲಿ ಕೆಲಸವನ್ನ ಮಾಡ್ತಾರೆ, ಆ ಮೂಲಕ ತಮ್ಮ ಜೀವನವನ್ನ ಕಟ್ಟಿಕೊಳ್ತಾರೆ. ಮಗುವಿನ ನಾಮಕರಣ ಇದೆ, ನನಗೆ ಬರ್ಲಿಕ್ಕಾಗುದಿಲ್ಲ, ನಾನು ಮನೆಯಲ್ಲಿದ್ದು ಇರುವಂತಹ ವ್ಯಕ್ತಿಯನ್ನ ಕಳಿಸ್ತೇನೆ, ಸಂಬಂಧಿಕರನ್ನ ಕಳಿಸಿಕೊಡ್ತೇನೆ ಅಂತ ಹೇಳಿ ಕಳುಹಿಸಿಕೊಟ್ಟು ಅಲ್ಲಿ ಮಾಲೀಕರು ಎಲ್ಲಿಯವರೆಗೆ ನಂಬ್ತಾರೆ ಅಂತ ಹೇಳಿದ್ರೆ, ಆಕೆ ಆ ವಾಟ್ಸಪ್ನಲ್ಲಿ ಮಾಲೀಕರ ಜೊತೆ ಮಾತನಾ ಮಾತನಾಡುವಂಥದ್ದು, ಫೋನ್ ಮಾಡಿ ಮಾತನಾಡ್ತಾರೆ, ನಂಗೆ ಹೀಗೆ ಹೀಗೆ ನನ್ನ ಮಗುವಿನ ನಾಮಕರಣ ಇದೆ, ನಂಗೆ ಬರೋದಕ್ಕೆ ಆಗೋದಿಲ್ಲ, ನಾನು ಮನೆಯವರನ್ನ ಕಳಿಸಿಕೊಡ್ತೇನೆ ಅಂತೇಳಿ. ಇನ್ನು ಆಭರಣವನ್ನ ಹೇಗೆ ಸೆಲೆಕ್ಟ್ ಮಾಡ್ತಾಳೆ ಅಂತ ಹೇಳಿ ನಾವು ಆ, ಈ ಒಂದು ವರದಿಯನ್ನ ನೋಡ್ತಾ ನೋಡ್ತಾ ಇದ್ದಂಥ ಸಂದರ್ಭ, ವಾಟ್ಸಪ್ ಮುಖಾಂತರ ಈ ಚಿನ್ನದಂಗಡಿಯ ಮಾಲೀಕರು ಇರ್ತಾರಲ್ಲ, ಅವರಿಂದ ಹಣವ ಅಂದ್ರೆ ಅವರ ಮೂಲಕ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ವಾಟ್ಸಪ್ ಮೂಲಕ ಫೋಟೋವನ್ನ ತರಿಸಿಕೊಳ್ತಾಳೆ, ಮಗುವಿಗೆ ಬೇಕಾದಂತಹ ಚಿನ್ನ ಅಂತ ಹೇಳಿ, ಚಿನ್ನ ಸರ ಅದು ಇದು ಅಂತ ಹೇಳಿ ಆಕೆ ಮಾಲೀಕರ ಬಳಿ ಫೋಟೋವನ್ನ ಆ, ತರಿಸಿಕೊಳ್ತಾಳೆ. ತರಿಸಿಕೊಂಡು ಅಲ್ಲಿ ಆಭರಣವನ್ನ ಸೆಲೆಕ್ಟ್ ಮಾಡಿ ಅಂದ್ರೆ ಸೆಲೆಕ್ಟ್ ಮಾಡಿದ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಈಕೆಯ ತಂಡದಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಆತ ಬರ್ತಾನೆ. ಸೊ ಬರುವಂತ ಬರುವ ರೀತಿ ಹೇಗಿರುತ್ತೆ ಅನ್ನೋದನ್ನ ನಾವು ಹೇಳ್ಬೇಕಾಗುತ್ತೆ ಇಲ್ಲಿ. ಅಂದ್ರೆ ಆ ತಂಡದ ಅಂದ್ರೆ ಈಕೆಯ ತಂಡದ ಒಬ್ಬ ವ್ಯಕ್ತಿ ಇರ್ತಾನಲ್ಲ, ಆತ ಚೆಕ್ಕನ್ನ ಹಿಡ್ಕೊಂಡು ಬರ್ತಾನೆ. ಎಲ್ಲಿಗೆ? ಅಂಗಡಿಗೆ ಬರ್ತಾನೆ, ಆಭರಣದ ಅಂಗಡಿಗೆ ಬರುವಂತದ್ದು. ಅಂದ್ರೆ ನಂಬ್ಲಿ, ಚಿನ್ನವನ್ನ ಅಷ್ಟು ಚಿನ್ನವನ್ನ ಕೊಡ್ಬೇಕು ನಂಬ್ಲಿ ಅಂತ ಹೇಳಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಆಕೆಯೇ, ಈ farida ಅನ್ನುವಂತಹ ಮಹಿಳೆ ಇದ್ದಾಳಲ್ಲ, ಆಕೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ತನ್ನ ತಂಡದ ವ್ಯಕ್ತಿಯ ಕೈಯಲ್ಲಿ ಚೆಕ್ ಅನ್ನ ಕೊಟ್ಟು ಕಳಿಸುವಂಥದ್ದು. ಚಿನ್ನ ಹೇಗೂ ಹೋಗುತ್ತೆ, ಚಿನ್ನ ಹೋದ ಸಂದರ್ಭ ಹೀಗೆ ತುಂಬಾ ಆ ಚಿನ್ನವನ್ನ ಕಳವು ಮಾಡಿದ್ದಾರೆ. ಶುರುವಾದಲ್ಲೇ ಮೂರು ಕಡೆ ಆಗಿದೆ. ಸೊ ಮೂರು ಕಡೆಯ ಆ ಒಂದು ಇದನ್ನ ನೋಡ್ತಾ ಹೋದ್ರೆ ನಿಜವಾಗ್ಲೂ ಅದು ಬಹುಶಃ ತುಂಬಾ ಆ ಬೇಸರನೂ ಆಗುತ್ತೆ. ಜೊತೆಗೆ ವ್ಯಾಪಾರಿಗಳು ಯಾಕೆ ಇಷ್ಟು ಬೇಗ ಮೋಸ ಹೋಗ್ತಾರೆ ಅನ್ನುವಂಥದ್ದು ಕೂಡ ಒಂದು ವಿಚಾರಗಳು ನಮ್ಮ ತಲೆಗೆ ಬರುತ್ತೆ. ಅಂದ್ರೆ ಒಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ನಲವತ್ಮೂರು ಲಕ್ಷ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರು ಕೂಡ ಬಂಡವಾಳ ಹಾಕಿ ಆ ಶಾಪನ್ನ ನಡೆಸ್ತಾ ಇರುವಂತದ್ದು. ಇನ್ನು ಆ ಸಂದರ್ಭ ಅಂದ್ರೆ ಅವರು ಕೂಡ ಚಿನ್ನವನ್ನ ತಗೊಂಡವರಿಗೆ ಕೊಡುವಂಥದ್ದು ಇರುತ್ತೆ. ಸೊ ಅವರ ಸಂಸಾರವನ್ನ ನಿಭಾಯಿಸುವುದು ಕೂಡ ಇರುತ್ತೆ. ಸೊ ಇವೆಲ್ಲ ಸಂದರ್ಭದಲ್ಲಿ ಯಾವುದನ್ನೂ ಕೂಡ ಯೋಚನೆ ಮಾಡದಂತಹ ಕಳ್ಳರ ತಂಡ ಈ ರೀತಿಯಾಗಿ ವಂಚನೆಯನ್ನ ಮಾಡುತ್ತೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು? ಜೊತೆಗೆ ಸಂಪರ್ಕಕ್ಕೂ ಕೂಡ ಮಾಲೀಕರು ಪ್ರಯತ್ನವನ್ನ ಪಡ್ತಾರೆ. ಆಕೆಯನ್ನ ಆ ಆಕೆಯ ಬಳಿ ಕೇಳಬೇಕು, ಏನಾಗಿದೆ, ಯಾಕೆ ಹಣ ಬ ಹಣ ಬರಲಿಲ್ಲ ಕೇಳಬೇಕು ಅಂತ ಹೇಳಿ ಕಾಲ್ ಮಾಡಿದ ಸಂದರ್ಭ ಕರೆಯನ್ನ ಕೂಡ ರಿಸೀವ್ ಮಾಡೋದಿಲ್ಲ, ಸಂಪರ್ಕಕ್ಕೂ ಕೂಡ ಸಿಗೋದಿಲ್ಲ. ತಲೆಮರೆಸಿಕೊಂಡು ಬದುಕುವಂತಹ ಒಂದು ಕೆಲಸಗಳು ಇದರಲ್ಲಿ ಆಗ್ತಾ ಇರುವಂಥದ್ದು. ಅಂದ್ರೆ ಹೇಗೆ ಪರಿಚಯ ಮಾಡಿಕೊಳ್ತಾರೆ ಅಂತ ಹೇಳಿ, ಶಿರ್ವಾ ಮಸೀದಿ ಬಳಿಯ ನಿವಾಸಿ farida ಅಂತ ಹೇಳಿ ಆಕೆ ಪರಿಚಯ ಮಾಡಿಕೊಳ್ಳುವಂಥದ್ದು. ಪರಿಚಯ ಮಾಡಿ ತನ್ನ ಸಂಬಂಧಿಕನನ್ನ ನಿಮ್ಮ ಬ ನಿಮ್ಮ ಅಂಗಡಿಗೆ ಕಳಿಸಿಕೊಡ್ತೇನೆ, ನಾನು ಕೇಳಿದಂಥ ಚಿನ್ನ, ಸೆಲೆಕ್ಟ್ ಮಾಡಿದಂಥ ಚಿನ್ನ ಇದೆಯಲ್ಲ, ಸೊ ಆ ಚಿನ್ನವನ್ನ ಆತನ ಬಳಿ ಕಳಿಸಿಕೊಡಿ ಅಂತೇಳಿ. ಮೊದಲೇ ಮಾತುಕತೆ ಹೇಗೋ ಆಗಿರುತ್ತೆ. farida ಅವರು ಮಾತನಾಡಿರ್ತಾರೆ, ಯಾರು ಮಾಲೀಕರ ಬಳಿ, ಸುರೇಶ್ ಅವರ ಬಳಿ ಮಾತನಾಡಿರ್ತಾರೆ. ಹೇಗೋ ಹಣ ಬರುತ್ತೆ, ಚೆಕ್ ಕೊಟ್ಟಿದಾರಲ್ಲ, ಚೆಕ್ ಕೊಟ್ಟಿದ್ದಾರೆ ಅಂತ ಹೇಳಿ ಚೆಕ್ ಅನ್ನ ಹೋಗಿ ಚೆಕ್ ಮಾಡಿದ್ರೆ, ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಏನೂ ಇಲ್ಲ, ದೋಖ ಇದು, ಪಕ್ಕಾ ಮೋಸ ಹೋಗಿದ್ದಾರೆ. ಅಂದ್ರೆ ಇದೇ ರೀತಿ ಬೇರೆ ಬೇರೆ ಕಡೆ ಮೋಸವನ್ನ ಕೂಡ ಮಾಡಿರುವಂಥದ್ದು. ಅಂಡ್ ಇಲ್ಲಿ ಕುಂದಾಪುರದಲ್ಲಿ ನಡೆದಂತಹ ಈ ಒಂದು ಘಟನೆ ಖಂಡಿತ ಅಂದ್ರೆ ಅವರಿಗೂ ಕೂಡ ಈ ಜಾಲದ ಬಗ್ಗೆ ಅರಿವಿತ್ತು. ಅರಿವಿದ್ದಂತಹ ಸಂದರ್ಭ ಅವರು ಚಿನ್ನವನ್ನ ಕೊಟ್ಟಿಲ್ಲ ನೋಡಿ. ಈಗ ಸಿಂಪಲ್ ಆಗಿ ಒಂದು ಮ್ಯಾಟರ್ ಅನ್ನ ಹೇಳಲೇಬೇಕು. ಈ ಚಿನ್ನದ ಅಂಗಡಿಯ ಮಾಲೀಕರು, ಚಿನ್ನದ ಶಾಪ್ ಅನ್ನ ನಡೆಸುವಂತವರು ತುಂಬಾ ಚುರುಕಾಗಿರ್ತಾರೆ, ತುಂಬಾ ಸೂಕ್ಷ್ಮ ಮನಸ್ಥಿತಿಯನ್ನ ಹೊಂದಿರ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿಯ ವರ್ತನೆ ಅನ್ನುವಂಥದ್ದು ಹೇಗಿರುತ್ತೆ, ಆತ ಏನ್ ಮಾಡ್ತಾನೆ, ಈಗ ನಾವು ಆತನಿಗೆ ಕೊಟ್ಟರೆ ನಮ್ಗೆ ವಾಪಸ್ ಸಿಗ್ಬಹುದಾ, ಸೊ ಇವೆಲ್ಲ ಆಲೋಚನೆಗಳನ್ನ ಚಿನ್ನದ ಅಂಗಡಿಯ ಮಾಲೀಕರು ಮಾಡ್ತಾರೆ. ಇದು ಫೋನ್ನಲ್ಲೇ ಡೀಲನ್ನ ಕುದುರಿಸುವಂಥದ್ದು, ವಾಟ್ಸಪ್ನಲ್ಲಿ ಫೋಟೋವನ್ನ ತರಿಸಿಕೊಳ್ಳುವಂಥದ್ದು, ಚಿನ್ನಗಳನ್ನ ಆಯ್ ಚಿನ್ನವನ್ನ ಆಯ್ಕೆ ಮಾಡಿಕೊಳ್ಳುವಂಥದ್ದು, ಆಯ್ಕೆ ಮಾಡಿ ತನಗೆ ಬರ್ಲಿಕ್ಕಾಗುದಿಲ್ಲ ಮಗುವಿನ ನಾಮಕರಣ ಅಂತೇಳಿ. ಆ ಮಗು ಹುಟ್ಟಿದ್ಯೋ, ಆ ಮಗು ಇತ್ತೋ ಇಲ್ವೋ ಏನೂ ಗೊತ್ತಿಲ್ಲ. ಇವರು ಕೂಡ ನಂಬಿಡ್ತಾರೆ. ಹಾಗೆ ನಂಬ್ಕೊಂಡು, ಅಂದ್ರೆ ಈಗ ಬೇರೆ ಮೂರು ಅಂಗಡಿ ಅಂತ ನಾವು ಈಗ ಹೇಳ್ತಾ ಇದ್ದೇವೆ ಶಿರ್ವಾದಲ್ಲಿ, ಬೇರೆ ಕಡೆಗಳಿಗೂ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಚಿನ್ನಾಭರಣದ ಅಂಗಡಿಗಳಿಗೆ ಕೂಡ ಈ ರೀತಿಯಾಗಿಯೇ ವಂಚನೆಯನ್ನ ಮಾಡಲಾಗಿರುವಂತದ್ದು. ಕುಂದಾಪುರದಲ್ಲೂ ಕೂಡ ವಂಚನೆಗೆ ಪ್ರಯತ್ನ ಪಟ್ಟಿದ್ದಾರೆ, ಪಡುಬಿದ್ರೆಯಲ್ಲೂ ಕೂಡ. ಸೊ ಆದ್ರೆ ಅಷ್ಟು ಅವರು ಈ ಜಾಲದ ಬಗ್ಗೆ ಸ್ವಲ್ಪ ಜಾಗರೂಕರಾಗಿದ್ದಾರೆ. ಅಂದ್ರೆ ಯಾವ ರೀತಿಯ ವ್ಯಕ್ತಿಗಳು ನಮ್ಮ ನಿಮ್ಮ ನಡುವೆ ಇರ್ತಾರೆ ಅಂತ ಹೇಳಿ, ಮೋಸ ಹೋಗಿದ್ದಾರೆ ಅಂತ ಹೇಳಿದ್ರೆ ಏನ್ ಕತೆ ಅಂದ್ರೆ ಸ್ವಲ್ಪ ಯೋಚನೆಯನ್ನ ಮಾಡ್ಬೇಕಾಗಿತ್ತು. ಈಗಿನ ಕಾಲದಲ್ಲಿ ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ನಿಮ್ಗೆ ಗೂಗಲ್ ಪೇ ಮಾಡ್ತೀನಿ ನೂರು ರೂಪಾಯಿ ಕೊಡಿ ಅಂತ ಹೇಳಿದ್ರೆ ಅಂಗಡಿಯವರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇದು ಲಕ್ಷ ಲಕ್ಷ ಆ ಹಣದ ಒಂದು ಚಿನ್ನಾಭರಣವನ್ನ ಈ ರೀತಿಯಾಗಿ ಆ, ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಏನ್ ಹೇಳಬೇಕು? ಈಗ ಪ್ರಮುಖವಾಗಿ ಹೇಳುವಂಥದ್ದು ಇಲ್ಲಿ ಮೋಸ ಹೋಗಿರುವಂತ ವ್ಯಕ್ತಿಯ ಬಗ್ಗೆ ನಾವು ಹೇಳಬೇಕು. ಏನಂತ ಹೇಳಿದ್ರೆ ಎಲ್ಲ ಕೂಡ ಅಂದ್ರೆ ಈ ದಕ್ಷಿಣ ಕನ್ನಡ ಇರ್ಬೋದು, udupi ಜಿಲ್ಲೆಯಲ್ಲಿ ಯಾರೆಲ್ಲ ಈ ಜಾಲಗಳಿಗೆ ಸಿಲುಕಿ ಮೋಸ ಹೋಗಿದ್ದಾರೋ ಸೊ ಅವರಿಗೆಲ್ಲ ಹೇಳುವಂಥದ್ದು, ಯಾಕೆ ಯಾಕೆ ಈ ರೀತಿಯ ವಂಚನೆಗಳಿಗೆ ಬಲಿಯಾಗ್ತಾ ಇರುವಂಥದ್ದು? ಅದರಲ್ಲೂ ಕೂಡ ಈ ಏನು ಎಜುಕೇಶನ್ಸ್ ಇಲ್ಲ ಅಂತ ಹೇಳಿದ್ರೆ ಖಂಡಿತ ನಾವು ಒಪ್ಕೊಳ್ಳೋಣ. ಎಜುಕೇಶನ್ಸ್ ಇದೆ, ವ್ಯಾಪಾರ ವ್ಯವಹಾರದ ಬಗ್ಗೆ ಜ್ಞಾನ ಇದೆ, ಹೇಗೆ ನಡೆಸಬೇಕು ಅನ್ನುವಂತಹ ಒಂದು ಚಾಕಚಕ್ಯತೆ ಇದೆ. ಸೊ ಇದೆಲ್ಲ ಇದ್ರೂ ಕೂಡ ಯಾಕೆ ಏಕಾಏಕಿ ಇಲ್ಲಿ ಮೋಸ ಹೋಗುವಂತ ಕೆಲಸಗಳು ಆಗ್ತಾ ಇದೆ? ಪದೇ ಪದೇ ಈ ರೀತಿ ಆಗ್ತಾ ಇದ್ರೆ ಏನಾಗ್ಬೇಕು ಅಂತ ಹೇಳಿ. ಅಂದ್ರೆ ಈಗ ನಾವು ಹೇಳುವಂಥದ್ದು, ಈಗ ಚಿನ್ನ ಅಂತ ಹೇಳಿದ್ರೆ ಅಮೂಲ್ಯ. ಆ, ಕೆಲವೊಂದು ಸಂದರ್ಭ ನಮ್ಮ ಕಷ್ಟಗಳಿಗೆ, ನಮ್ಮ ಜೀವನವನ್ನ ಮೇಲೆತ್ತುವಲ್ಲಿ ಚಿನ್ನ ಅನ್ನುವಂತಹ ಒಂದು ವಸ್ತು ಇದೆಯಲ್ಲ, ಅದು ತುಂಬಾ ಆ, ಪಾತ್ರವನ್ನ ವಹಿಸುತ್ತೆ. ಸೊ ಎಂತೆಂಥ ಕಷ್ಟಗಳನ್ನ ಪರಿಹಾರ ಮಾಡುವಂತಹ ಶಕ್ತಿ ಇದೆಯಲ್ಲ, ಜಾಗಕ್ಕಿಂತಲೂ ಈ ಜಾಗಕ್ಕೆ ಹಾಕಿದಂತಹ ಮನೆ ಮನೆಗೆ ಹಾಕಿದಂತಹ ಹಣ ಇದೆಯಲ್ಲ ಅದು ವಾಪಸ್ ಬರೋದಿಲ್ಲ. ಬಟ್ ಚಿನ್ನಕ್ಕೆ ಹಾಕಿದಂತಹ ಹಣ ಇದೆಯಲ್ಲ ಅದು ವಾಪಸ್ ಬರುತ್ತೆ. ನಮ್ಮ ಜೀವನದಲ್ಲಿ ಜೀವನವನ್ನ ಉದ್ಧರಿಸುವಂತ ಕೆಲಸವನ್ನ ಮಾಡುತ್ತೆ.
ಆದ್ರೆ ಅಂತಹ ಚಿನ್ನದ ವಿಚಾರದಲ್ಲಿ ಇಂತಹ ಒಂದು ನೆಗ್ಲಿಜೆನ್ಸಿ ಅಂತ ಹೇಳ್ತೇವೆ, ಒಂದು ನಿರ್ಲಕ್ಷ್ಯ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಆ ನಿರ್ಲಕ್ಷ್ಯತನವೇ ಇವತ್ತು ಈ ರೀತಿಯ ಪರಿಸ್ಥಿತಿಗೆ ತಂದಿರುವಂಥದ್ದು. ಒಂದು ವೇಳೆ ಯೋಚನೆ ಮಾಡಿ, ಸರಿ ನೀವು ಬಂದು ಡೈರೆಕ್ಟ್ ಆಗಿ ಅಮೌಂಟ್ ಅನ್ನ ಕೊಟ್ಟು ಚಿನ್ನವನ್ನು ತೆಗೆದುಕೊಂಡು ಹೋಗಿ, ಚೆಕ್ ಎಲ್ಲ ಬೇಡ. ಯಾಕಂತ ಹೇಳಿದ್ರೆ ಆ, ಈಗ ಜಿಪೇ ಅಂತ ಹೇಳಿ ಬಂದಿದೆ, ಅದು ಕೂಡ ಈಗೆಲ್ಲ ಮೋಸ ಆಗಿರೋ ಮೋಸದ ವಿಚಾರಗಳು. ಅಂದ್ರೆ ಚಿನ್ನ ಸಾರಿ ಅಮೌಂಟ್ ಬಂದಿದೆ ಅಂತ ಇರುತ್ತೆ, ಬಟ್ ಬರೋದಿಲ್ಲ. ಸೊ ಹಾಗೆಲ್ಲ ಆಗ್ತಾ ಇದೆ ಆಗ್ತಾ ಇದೆ ಎಷ್ಟೋ ಘಟನೆಗಳನ್ನ ನೋಡಿರ್ತಾರೆ. ಇನ್ನು ಈ ಚೆಕ್ ಅನ್ನ ಕೊಟ್ಟು ಚೆಕ್ ಮುಖಾಂತರ ಆ ಏನು ಚಿನ್ನವನ್ನ ಕೊಡುವಂಥದ್ದು ಆ ಗ್ರಾಹಕರಿಗೆ, ಅಂದ್ರೆ ಗ್ರಾಹಕರ ಸೋಗಿನಲ್ಲಿ ವಂಚನೆಯನ್ನ ಮಾಡಿರುವಂಥದ್ದು ಒಟ್ಟಾರೆಯಾಗಿ. ಇವರಿಗೂ ಖುಷಿ ಆಯ್ತು, ಪಾಪ ಚಿನ್ನ ಸೇಲ್ ಆಗ್ತಾ ಇದೆ, ಒಳ್ಳೆ ಹೋಗ್ತಾ ಇದೆ, ವ್ಯಾಪಾರ ಒಳ್ಳೇದ್ ಮಾಡಿದ್ದಾರೆ, ಲಕ್ಷ ಲಕ್ಷ ಮಾಡಿದ್ದಾರೆ ಅಂತೇಳಿ ಇವರಿಗೂ ಖುಷಿ ಆಗಿದೆ. ಖುಷಿಯಾಗಿ ಚಿನ್ನವನ್ನ ಕೊಟ್ಟಿದ್ದಾರೆ. ಕೊಟ್ಟು ಈಗ ಕೈಯಲ್ಲಿ ಚೊಂಬನ್ನ ಹಿಡಿದುಕೊಳ್ಳುವಂತ ಪರಿಸ್ಥಿತಿ. ಈಗ ಈಗ ಅದನ್ನ ಹೇಗಾದ್ರೂ ಅವರನ್ನ ಹುಡುಕಾಡ್ಬೇಕು, ಅವರನ್ನ ಹುಡುಕಾಡಿ ಬಂಧನ ಮಾಡುವಂತ ಕೆಲಸಗಳು ಆಗ್ಬೇಕು. ಇವರ ಚಿನ್ನವನ್ನ ಏನು ಈ farida ಮತ್ತವರ ತಂಡ ಏನು ಬಾಚಿಕೊಂಡಿದೆ, ಎಷ್ಟಾಗುತ್ತೆ ಅಷ್ಟು ಬಾಚಿಕೊಂಡಿದ್ದಾರೆ. ಸುರೇಶ್ ಅವರ ಅಂಗಡಿ ಸೇರಿ ಶಿರುವಾದ ಮೂರು ಅಂಗಡಿಗಳಲ್ಲಿ ಧೋಕಾ, ಜೊತೆಗೆ udupi ಕುಂದಾಪುರದಲ್ಲೂ ಕೂಡ ಪ್ರಯತ್ನ, ಅಲ್ಲೂ ಕೂಡ ಕೆಲವೊಂದು ಕಡೆ ಕಳ್ಳತನ, ಅಂದ್ರೆ ಚಿನ್ನವನ್ನ ಬಾಚಿಕೊಳ್ಳಲಿ ಬಾಚಿಕೊಳ್ಳುವಲ್ಲಿ ಅಂದ್ರೆ ಕದಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಡೈರೆಕ್ಟ್ ಆಗಿ ಹೋಗಿ ಕದ್ರೆ ರಿಸ್ಕ್ ಅಲ್ವಾ ಅಂತ ಹೇಳಿ ಸೊ ಹೀಗೆ ತಂತ್ರಗಳನ್ನ ಬಳಸಿರುವಂಥದ್ದು. ಅಂದ್ರೆ ಈ ಅಂದ್ರೆ ಈ ಅಂಗಡಿಯ ಮಾಲೀಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ ರೀತಿ ಚಿನ್ನವನ್ನ ಸೇಫ್ ಆಗಿ ಇಟ್ಕೊಳ್ಳಿಕ್ಕೆ ಆಗುತ್ತೆ ಅಷ್ಟೆಲ್ಲ ಪ್ರಯತ್ನಗಳನ್ನ ಪಡ್ತಾರೆ. ಆದ್ರೆ ಕಳ್ಳರು ಒಂದು ಹೆಜ್ಜೆ ಮುಂದೆ ಅನ್ನ ಮುಂದೆ ಹೋಗಿ ಈ ರೀತಿಯ ತಂತ್ರಗಾರಿಕೆಯನ್ನ ಬಳಸ್ತಾ ಇರುವಂಥದ್ದು ನೋಡಿ. ಆ ತಂಡದ ನೇತೃತ್ವವನ್ನ ಮಹಿಳೆ ವಹಿಸಿದ್ದಾರೋ, ಮಹಿಳೆಯ ಮುಖಾಂತರ ಇನ್ಯಾವುದೋ ತಂಡ ಪ್ರಯತ್ನವನ್ನ ಪಡ್ತಾ ಇದೆಯೋ ಚಿನ್ನವನ್ನ ಈ ರೀತಿಯಾಗಿ ಕದಿಯೋದಕ್ಕೆ ಗೊತ್ತಿಲ್ಲ. ಈಗ ಆ ವಿಚಾರಗಳನ್ನ ಕೆದಕ್ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ಪ್ರಮುಖವಾಗಿ ಆರೋಪಿಗಳು ಬೇರೆ ಯಾರಿದ್ದಾರೆ, ಇದರ ಹಿಂದೆ ನಿಂತು ಮಾಡಿಸ್ತಾ ಇರುವಂತಹ ವ್ಯಕ್ತಿಗಳು ಯಾರು ಅಂದ್ರೆ ಎಮೋಷ್ನಲಿ ಆಗಿ ಬ್ಲ್ಯಾಕ್ ಮೇಲ್ ಮಾಡುವ ರೀತಿ ಇದೆ ಇದು. ಅಂದ್ರೆ ನನ್ನ ಮಗುವಿಗೆ ನಾಮಕರಣ, ನಂಗೆ ಬರ್ಲಿಕ್ಕಾಗುದಿಲ್ಲ, ನನ್ನ ಸಂಬಂಧಿಕರು ಬರ್ತಾರೆ, ನನ್ನ ಸಂಬಂಧಿಕರು ಬಂದಂತ ಸಂದರ್ಭ ಅವರ ಕೈಯಲ್ಲಿ ಕೊಡಿ ಅಂತೇಳಿ, ಕೈಯಲ್ಲಿ ಕೊಡಿ ಅಂತ ಹೇಳಿ ಎಲ್ಲಿಯವರೆಗೆ ನಂಬಬೇಕು ಅಂತ ಹೇಳಿದ್ರೆ ಚೆಕ್ ಕೊಟ್ರಲ್ಲ, ಗ್ರಾಹಕರು ವಂಚನೆ ಮಾಡ್ತಾರ, ಗ್ರಾಹಕರೇ ದೇವರು ಅಂತ ಹೇಳಿ ಹೇಳ್ತಾರೆ ಈ ಓನರ್ಗಳು, ಮಾಲೀಕರು.
ಈ ದೇವರು ಅಂದ್ರೆ ದೇವರ ರೀತಿ ಬಂದಂತಹ ಗ್ರಾಹಕ ದೆವ್ವದ ರೀತಿ ಮೋಸ ಮಾಡಿ ಹೋಗ್ತಾನೆ ಅಂತ ಹೇಳಿ ಯಾರು ಕೂಡ ಕನಸು ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡಿರ್ಲಿಕ್ಕಿಲ್ಲ. ಬಹುಶಃ ಈ ಓನರ್ ಕೂಡ ಅದೇ ರೀತಿಯಾಗಿ ಆ ಬ್ಲೈಂಡ್ ಆಗಿ ನಂಬಿ ಬಿದ್ ನಂಬಿಬಿಟ್ರು. ಇಲ್ಲಿ ಸ್ವಲ್ಪ ತಲೆಯನ್ನ ಓಡಿಸ್ತಾ ಇದ್ರ, ಬೇರೆ ಕಡೆಗಳಲ್ಲಿ ಆಗ್ತಾ ಇರುವಂತಹ ಘಟನೆಗಳನ್ನ ಗಮನಿಸ್ತಾ ಇದ್ರ, ಬಹುಶಃ ಇಷ್ಟು ದೊಡ್ಡ ಮಟ್ಟಿನ ಸಮಸ್ಯೆಗಳು ಆಗ್ತಾ ಇರ್ಲಿಲ್ಲ. ಈಗ ಅವರನ್ನ ಹುಡುಕಿ ತರೋಣ, ಆಭರಣಗಳನ್ನ ತೆಗೆದುಕೊಳ್ಳೋಣ ಅಂತ ಹೇಳಿದ್ರೆ ಏನಂತ ತೆಗೆದುಕೊಳ್ಳೋಣ, ಎಲ್ಲಿಂದ ತೆಗೆದುಕೊಳ್ಳೋಣ, ಎಲ್ಲಿದ್ದಾರೆ ಅವರು, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಲ್ವಾ? ಶಿರ್ವ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಇದ್ದುಕೊಂಡು ಶಿರ್ವ ಅನ್ನುವಂತಹ ಪ್ರದೇಶದಲ್ಲಿ ಇದ್ದುಕೊಂಡು ಈ ರೀತಿಯ ಮೋಸಗಳು ಆಗ್ತಾ ಇದೆ ಅಂದ್ರೆ ಮತ್ತೊಂದು ವಿಚಾರವನ್ನ ಗಮನಿಸಬೇಕು ಪ್ರಮುಖವಾಗಿ. ಈ ಆರೋಪಿಗಳನ್ನ ಬಂಧನ ಮಾಡುವಲ್ಲಿ ಪೊಲೀಸ್ ಇಲಾಖೆ ಯಾಕೆ ವಿಫಲ ಆಗುತ್ತೆ ಅಂತ ಹೇಳಿ. ಅಂದ್ರೆ ಯಾವ ನಂಬರಿಂದ ಕರೆಯನ್ನ ಮಾಡಿರ್ತಾಳೆ? ಏಳು ಏಳು ಆರು ಸೊನ್ನೆ ಸೊನ್ನೆ ಎರಡು ಎರಡು ನಾಲ್ಕು ಸೊನ್ನೆ ನಾಲ್ಕು ಈ ಮೊಬೈಲ್ ಮೊಬೈಲ್ನಿಂದ ಕರೆಯನ್ನ ಮಾಡಿರುವಂತದ್ದು farida ಅಯ್ಯೋ ಸುರೇಶ್ ಅವರಿಗೆ. ಅನೇ ತಾನು ಶಿರ್ವಾದ ಮಹಿಳೆ ಅಂತ ಹೇಳುವಂಥದ್ದು, ಮಗುವಿನ ನಾಮಕರಣ ಇದೆ ಅಂತ ಹೇಳುವಂಥದ್ದು, ಜೊತೆಗೆ ನನ್ನ ಸೋದರ ಸಂಬಂಧಿಯನ್ನ ನಿಮ್ಮ ಶಾಪ್ಗೆ ನಾನು ಕಳಿಸಿಕೊಡ್ತೇನೆ, ಜೊತೆಗೆ ಇಲ್ಲಿ ನಿಮ್ಗೆ ನಂಬಿಕೆ ಬರಬೇಕು ಅಂತೇಳಿ ನಾನು ಚೆಕ್ ಅನ್ನು ಕೂಡ ಕೊಡ್ತೇನೆ, ನಾನು ಮೋಸ ಮಾಡಲ್ಲ, ನಾನು ಅಂತಹ ಒಂದು ಪರ್ಸನ್ ಅಲ್ಲ, ನಾನು ಅಂತಹ ಮಹಿಳೆ ಖಂಡಿತ ಅಲ್ಲ, ನಾನು ಮೋಸ ಮಾಡಲ್ಲ, ನಾನು ಖಂಡಿತವಾಗ್ಲೂ ನಿಮ್ಗೆ ಹಣವನ್ನ ಕೊಡ್ತೇನೆ, ಯಾವ ರೀತಿ ನಿಮ್ಮ ಖಾತೆಗೆ ಕೂಡ ಹಾಕ್ತೇನೆ ಅಂತೇಳಿ, ಅಂದ್ರೆ ಚೆಕ್ಕನ್ನು ಕೊಟ್ ಕೊಟ್ಟಿರ್ತೇನೆ, ನಿಮ್ಮ ನೀವು ಡ್ರಾ ಮಾಡ್ಕೊಳ್ಳಿ ಹೋಗಿ ಅಂತೇಳಿ. ಇಲ್ಲಿ ವಾಟ್ಸಪ್ ಮೂಲಕ ಕೂಡ ಕಳಿಸಿರುವಂಥದ್ದು ಫೋಟೋವನ್ನ. ಸೊ ಒಬ್ಬ ಹುಡುಗ ಬರ್ತಾನೆ, ಬಂದಂತ ಸಂದರ್ಭ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನಾನು farida ಅವರ ಸಂಬಂಧಿ ಅಫ್ಸಾಲ್ ಅಂತ ಪರಿಚಯವನ್ನ ಮಾಡಿಕೊಳ್ತಾನೆ. ಜೊತೆಗೆ ಇಲ್ಲಿ ಅವಾಗಲೇ ಹೇಳ್ತಾ ಇದ್ದ ಹಾಗೆ farida ಅವರ ಜೊತೆಗೆ ಮೊದಲೇ ಮಾತುಕತೆ ಆಗಿರುತ್ತೆ, ಹೆಚ್ಚಿನದ್ದು ಏನೂ ಕೂಡ ಅಲ್ಲಿ ಪ್ರಶ್ನೆ ಮಾಡುವಂಥದ್ದು, ವಿಚಾರಣೆ ಮಾಡುವಂಥದ್ದು ಏನು ಕೂಡ ನಡೆಯಲ್ಲ. ಯಾಕಂತ ಹೇಳಿದ್ರೆ ಡೈರೆಕ್ಟ್ ಆಗಿ ನಮಗೆ ಗ್ರಾಹಕರೇ ವಾಟ್ಸಪ್ ಮಾಡಿ ಕಾಲ್ ಮಾಡಿ ಎಲ್ಲ ಅಂದ್ರೆ ಟಾಪ್ ಟು ಬಾಟಮ್ ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಸೊ ವಿಷಯ ಎಲ್ಲ ಕ್ಲಿಯರ್ ಕಟ್ ಆಗಿದೆ. ಸೊ ಇನ್ನು ಇವನ ಹತ್ರ ಏನು ಇದು ಮಾಡುವಂಥದ್ದು, farida ಅವರೇ ಕಳಿಸಿಕೊಟ್ಟಿದ್ರಂತ ಆತ ಹೇಳಿದ್ಮೇಲೆ ಕೊಡ್ಲೇಬೇಕಲ್ಲ. ಸೊ ಅಲ್ಲಿ ತುಂಬಾ ವಿಚಾರ ಮಾಡುವಂಥದ್ದು, ತುಂಬಾ ಪ್ರಶ್ನೆ ಮಾಡುವಂಥದ್ದು, ಹೌದಾ ಇಲ್ವಾ ಅಂತ ಹೇಳುವಂಥದ್ದು ಇಲ್ಲ. ಸೊ ಇಲ್ಲಿ ಒಂದು ವೇಳೆ ಕೇಳಲು ಕೇಳಿರಲು ಬಹುದು ಯಾರು ಮಾಲಕರು, ಅಂದ್ರೆ ಅಫ್ಸಲ್ ಅಂತ ಬಂದಿದ್ದಾನೆ, ನಿಮ್ಮ ನಿಮ್ಮ ಸಂಬಂಧಿಕನೇ ಅಂತ ಹೇಳಿ ಕೇಳಿರಬಹುದು. ಸೊ ಸಂದರ್ಭ ಅಲ್ಲಿ ಕೊಟ್ಟು ಬಿಟ್ಟಿದ್ದಾರೆ. ಸೊ ಕೊಟ್ಟು ಚಿನ್ನವೂ ಇಲ್ಲ, ಇತ್ತ ಹಣವೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆಗಿದೆ ಪರಿಸ್ಥಿತಿ ಅನ್ನುವಂಥದ್ದು ನೋಡಿ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಮಾರ್ಚ್ ಒಂದರಂದು ಮತ್ತೆ ಕರೆಯನ್ನ ಮಾಡಿ ಮಾಲಕರ ಖಾತೆಗೆ ಏನು ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ ಪಾವತಿ ಮಾಡಿದ್ದೇನೆ ಅಂತ ಹೇಳಿ ಈ ಸ್ಲಿಪ್ ರಸೀದಿ ಇದೆಯಲ್ಲ ಅದನ್ನು ಕೂಡ ವಾಟ್ಸಪ್ನಲ್ಲಿ ಕಳಿಸಿರುವಂಥದ್ದು. ಮತ್ತೇನಾಗುತ್ತೆ ಅಂತ ಹೇಳಿದ್ರೆ, ಇನ್ನೊಬ್ಬ ಸಂಬಂಧಿಕರನ್ನ ಕಳುಹಿಸಿಕೊಟ್ಟು ಅಲ್ಲಿ ಈ ಹಿಂದೆ ಏನಾಗಿದೆ ನೋಡಿ, ದೋಖ ಏನಾಗಿದೆ, ಈ ರೀತಿ ಮೋಸ ಏನು ಮಾಡಿದೆ ಅದೇ ರೀತಿ ಮೋಸವನ್ನು ಕೂಡ ಮಾಡಿರುವಂಥದ್ದು. ಅಂದ್ರೆ ಆಭರಣವನ್ನು ತರಿಸಿಕೊಳ್ಳುವಂಥದ್ದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಹದಿನಾಲ್ಕು ರೂಪಾಯಿ ಮೌಲ್ಯದ ಆಭರಣಗಳನ್ನ ಕೂಡ ಆಕೆ ತರಿಸಿಕೊಂಡಿರ್ತಾಳೆ. ಇಲ್ಲಿ ಪದೇ ಪದೇ ಪೆಟ್ಟು ತಿಂದಿರುವಂಥದ್ದು, ಒಂದು ಎರಡು ಅಲ್ಲ, ಪದೇ ಪದೇ ಪೆಟ್ಟನ್ನ ತಿಂತಾ ಇರುವಂಥದ್ದು ಮಾಲೀಕರು. ಸೊ ಗಮನಿಸಬೇಕಿತ್ತು. ಯಾಕಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ವಂಚಕರು ಯಾವ ರೀತಿಯಾಗಿ ಬಲೆಯನ್ನ ಬೀಸ್ತಾರೆ, ಯಾವ ರೀತಿಯಾಗಿ ಆ ಮೋಸವನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಆಗುತ್ತಿಲ್ಲ. ಅವರು ಸುಲಭವಾಗಿ ಹುಡುಕುವಂಥದ್ದು ಯಾವ ತಂತ್ರ ಅಂತ ಹೇಳಿದ್ರೆ ಈ ಗ್ರಾಹಕರ ಸೋಗಿನಲ್ಲೇ ಬರುವಂಥದ್ದು. ಅದು ಕೂಡ ಡೈರೆಕ್ಟ್ ಆಗಿ ಬರೋದಿಲ್ಲ, ಬದಲಾಗಿ ಆ ತಂಡದ ಯಾರದ ಯಾರಾದ್ರೂ ಒಬ್ಬ ಸದಸ್ಯನನ್ನ ಕಳಿಸಿಕೊಡುವಂಥದ್ದು. ಸ್ವಲ್ಪ ಧೈರ್ಯ ಇರುತ್ತಲ್ಲ, ಸೊ ಧೈರ್ಯ ಇದ್ದಂಥ ಸಂದರ್ಭ ಆತನ ಕಳಿಸಿಕೊಡುವಂಥದ್ದು. ಬಳಿಕ ಈಗ ಗೊತ್ತಿರುತ್ತೆ ಈ ರೀತಿಯಾಗಿ ಮಾಡಿದ್ರೆ ಕೇಸ್ಗಳಾಗ್ತವೆ, ನಾವು ಸಿಕ್ಕಿ ಬೀಳ್ತೇವೆ ಅಂತ ಹೇಳಿ ಗೊತ್ತಿರುತ್ತೆ. ಗೊತ್ತಿದ್ರೂ ಕೂಡ ಆತನ ಬಚಾವ್ ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ. ಈ ಇಲ್ಲಿ ಹೇಳುವಂಥದ್ದು ಪ್ರಮುಖವಾಗಿ ಶಿರ್ವ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಅಂದ್ರೆ ಆರೋಪಿ ಏನು ಮಹಿಳೆ ಏನಿದ್ದಾಳೆ ಆಕೆಯ ಬಗ್ಗೆ ನಾಲ್ಕು ತಿಂಗಳ ಹಿಂದೆಯೇ ಅಂಗಡಿ ಮಾಲೀಕ ಶಿರ್ವ ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿರ್ತಾರೆ. ಹೀಗೀಗಾಗಿದೆ, ನನ್ನ ಅಂಗಡಿಯಿಂದ ಆಭರಣಗಳು ಆಭರಣಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ, ಈ ರೀತಿಯಾಗಿ ತಂತ್ರಗಾರಿಕೆಯನ್ನ ಬಳಸಿದ್ದಾರೆ ಆರೋಪಿಗಳು ಅಂತ ಹೇಳಿ ವಿಚಾರವನ್ನ ತಿಳಿಸುವಂತ ಕೇಸನ್ನ ಕೊಡುವಂತ ಕೆಲಸವನ್ನ ಗಣೇಶ್ ಅವರು ಇಲ್ಲಿ ಮಾಡ್ತಾರೆ. ಗಣೇಶ್ ಅವರು ಮಾಡಿದಂತ ಸಂದರ್ಭ ಅಲ್ಲಿ ಪೊಲೀಸ್ನವರು ಹೇಳ್ತಾರೆ, ಶಿರ್ವ ಪೊಲೀಸರು ಹೇಳ್ತಾರೆ, ನೀವು ಕೋರ್ಟ್ಗೆ ಹೋಗಿ ಎಲ್ಲ ಪ್ರಕರಣಗಳನ್ನು ಕೂಡ ಇತ್ಯರ್ಥ ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೋರ್ಟ್ನಲ್ಲಿ ಈಗ ಕೋರ್ಟ್ ಕೂಡ ಆದೇಶ ಮಾಡುತ್ತೆ. ಕೋರ್ಟ್ ಆದೇಶ ಮಾಡಿ ಅವರನ್ನ ಆ ಮೋ ಏನು ಮೋಸ ಮಾಡಿ ವಂಚನೆ ಮಾಡಿದ್ದಾರೆ. ಕೇಸ್ ಕೂಡ ಪೊಲೀಸ್ ಏನು ಆ ಮಾಲಕರು, ಚಿನ್ನದ ಅಂಗಡಿಯ ಮಾಲೀಕರು ಕೊಟ್ಟಿರುವಂಥದ್ದು. ಆ ಕೇಸನ್ನ ತನಿಖೆ ಮಾಡಬೇಕು, ತನಿಖೆ ಮಾಡಿ ಆರೋಪಿಗಳು ಎಲ್ಲಿದ್ದಾರೋ ಅವರನ್ನ ಬಂಧನ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಕೋರ್ಟ್ ಕೂಡ ಆದೇಶವನ್ನ ಮಾಡುತ್ತೆ. ಕೋರ್ಟ್ ಆದೇಶ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಹೇಳ್ ಹೇಳ್ತಾ ಇದ್ದಾರೆ, ಅಂದ್ರೆ ಈ ಮಾಲಕರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ, ನಾವು ತನಿಖೆಯನ್ನ ಮುಂದುವರಿಸ್ತಾ ಇದ್ದೇವೆ ಅಂತ ಹೇಳಿ. ಅಂಡ್ ಮತ್ತೊಂದು ಪ್ರಮುಖವಾಗಿ ಹೇಳುವಂಥದ್ದು, ಪೊಲೀಸ್ನವರನ್ನ ಇಲ್ಲಿ ದೂರ್ತೇವೆ ಅಂತ ಹೇಳಿ ಖಂಡಿತ ಅಲ್ಲ. ಬಹಳಷ್ಟು ಪ್ರಕರಣಗಳಲ್ಲಿ ಕೆಲವನ್ನು ನಾವು ನೋಡ್ತಾ ಹೋಗ್ತೇವೆ, ಏನಾದ್ರೂ ಕಾಣೆಯಾಗಿ ಕಾಣೆಯಾಗಿದ್ರು ಅಂತ ಹೇಳಿ ಕೇಸನ್ನ ಕೊಟ್ಟರು ಕೂಡ ಅದನ್ನ ಸಮರ್ಪಕವಾಗಿ ತನಿಖೆಯನ್ನ ಮಾಡಲ್ಲ, ಬದಲಾಗಿ ಅದು ನಿರ್ಲಕ್ಷ್ಯತನದ ರೀತಿಯಲ್ಲಿ ಇರುತ್ತೆ, ಅದನ್ನ ಅಲ್ಲಿಗೆ ಬಿಟ್ಬಿಡ್ತಾರೆ, ಅಂದ್ರೆ ಯಾವುದೇ ಗಮನವನ್ನ ಹರಿಸೋದಿಲ್ಲ. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾರದ್ದೋ ಕಿಡಿಗೇಡಿಗಳ ಕೈಗೆ, ಯಾರದ್ದೋ ಆ ಈಗ ಯಾರೋ ಕೈಗೋ ಸಿಕ್ಕಿ ನಲುಗಿ ಹೋಗುವಂತ ಪರಿಸ್ಥಿತಿಗಳಾಗುತ್ತೆ. ಈಗ ಈ ಒಂದು ಪ್ರಕರಣದಲ್ಲಿ ಹೇಳುವಂಥದ್ದು ಈ ರೀತಿ ಆಗಿದೆ ಅಂತ ಹೇಳಿ ಕೇಸನ್ನ ಕೊಟ್ಟ ಸಂದರ್ಭದಲ್ಲಿ ಅದನ್ನ ತನಿಖೆ ಮಾಡಿ ಆರೋಪಿಗಳನ್ನ ಪತ್ತೆ ಹಚ್ಚುವಂತ ಕೆಲಸಗಳನ್ನ ಮಾಡ್ತಾ ಇದ್ರ.
ಖಂಡಿತವಾಗ್ಲೂ ಇಲ್ಲಿ ಆರೋಪಿಗಳ ಬಂಧನ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ farida ಎನ್ನುವಂತಹ ಮಹಿಳೆಯನ್ನ ಇಲ್ಲಿ ಬಂಧನ ಮಾಡಿದ್ರೆ ಇದರ ಹಿಂದಿರುವಂತಹ ಮಾಸ್ಟರ್ ಮೈಂಡ್ಗಳು ಯಾರು ಅನ್ನುವಂಥ ವಿಚಾರಗಳು ಕೂಡ ಗೊತ್ತಾಗ್ತಾ ಇತ್ತು. ಈಗ ಈಕೆ ಮಾತ್ರ ಖಂಡಿತ ಅಲ್ಲ, ಒಬ್ಬಳೇ ಈ ರೀತಿ ಒಂದು ಕೃತ್ಯವನ್ನ ಮಾಡಬೇಕು ಅಂತ ಹೇಳಿದ್ರೆ ಅದು ಸಾಧ್ಯನೂ ಇಲ್ಲ, ಆಗುವಂತಹ ಮಾತುಗಳು ಖಂಡಿತ ಅಲ್ಲ. ನೋಡಿ, ಅಲ್ಲಿ ಮಹಿಳೆ ಕಾಣಿಸಿಕೊಳ್ತಾರೆ, ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ಹೀಗೀಗೆ ಹೇಳ್ತಾರೆ, ಏನೋ ಒಬ್ಬ ಪುರುಷ ಬರ್ತಾನೆ, ಆತ ಬಂದು ಚಿನ್ನಾಭರಣವನ್ನು ತೆಗೆದುಕೊಂಡು ಹೋಗ್ತಾನೆ, ನಂಬಿಸ್ಲಿಕ್ಕೆ ಅಂತ ಹೇಳಿ ಚೆಕ್ಕನ್ನ ಕೊಡ್ತಾನೆ ಅಂತ ಹೇಳಿದ್ರೆ ಬಹುದೊಡ್ಡ ಜಾಲ ಅನ್ನುವಂಥದ್ದು ಬೀಡು ಬಿಟ್ಟಿದೆ. ಪ್ರಮುಖವಾಗಿ ಈ ವಿಚಾರವನ್ನ ನಾವು ಮಾತನಾಡಬೇಕು ಅಂತ ಹೇಳಿ ಯಾಕೆ ಯೋಚನೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ವಂಚಕರ ಜಾಲ ಅನ್ನುವಂಥದ್ದು ಯಾವ ಯಾವ ರೀತಿಯಾಗಿ ಬೀಡ ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈಗ ಶಿರ್ವಾದ ಈ ಒಂದು ಪ್ರಕರಣ ದಾಖಲಾಗಿದೆ, ಹಾಗೆಯೇ ಮೋಸ ಹೋದಂಥವರು ಎಷ್ಟೋ ಮಂದಿ ಇದ್ದಾರೆ. ಸೊ ಹಾಗಾಗಿ ಹೇಳುವಂಥದ್ದು, ಯಾರೇ ಇದ್ರೂ ಕೂಡ ಈ ಅಂಗಡಿ ಮಾಲೀಕರಿರ್ಬೋದು, ಮೋಸ ಹೋದಂಥವರು ಕೇಸನ್ನು ದಾಖಲು ಮಾಡಿ ಜೊತೆಗೆ ಅವರ ಬಂಧನ ಮಾಡುವಂಥ ಕೆಲಸ ಅದಕ್ಕೆ ಸಹಕಾರವನ್ನ ಕೊಡಿ. ಜೊತೆಗೆ ಆರೋಪಿಗಳು ಎಲ್ಲೇ ಇದ್ರೂ ಕೂಡ, ತಪ್ಪಿಸಿಕೊಂಡಿದ್ರು ಕೂಡ, ತಲೆಮರೆಸಿಕೊಂಡಿದ್ರು ಕೂಡ ಅವರನ್ನ ಬಂಧನ ಮಾಡುವಂಥ ಕೆಲಸವನ್ನ ಖಂಡಿತವಾಗ್ಲೂ ಪೊಲೀಸರು ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಪೊಲೀಸರ ಸಣ್ಣ ಸಣ್ಣ ನಿರ್ಲಕ್ಷ್ಯ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಲೈಫ್ನಲ್ಲಿ ತುಂಬಾ ದೊಡ್ಡ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಈಗ farida ಪ್ರಕರಣದಲ್ಲೂ ಕೂಡ ಹಾಗೆ ಆಗಿರುವಂಥದ್ದು. ಈ ವಂಚಕರ ಜಾಲವನ್ನ ಬಯಲಿಗೆ ಎಳೆಯುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಬಂಧನ ಮಾಡಿದ ನಂತರ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ, ಈಗ ನಾವು ಹೇಳಿರುವಂತಹ ಮಾಹಿತಿ ಇಷ್ಟು, ಇನ್ನು ಅದೆಷ್ಟೋ ವಂಚನೆಗಳು ಆಗಿರಬಹುದು. ಸೊ ಆ ಎಲ್ಲ ವಂಚನೆಗಳು ಬೆಳಕಿಗೆ ಬರಬೇಕಾಗುತ್ತೆ. ಜೊತೆಗೆ ಇಂತಹ ವಂಚಕರ ಜಾಲಕ್ಕೆ ಪೊಲೀಸರು ಬಿಸಿ ಮುಟ್ಟಿಸುವ ಕೆಲಸಗಳನ್ನು ಕೂಡ ಈ ಒಂದು ಪ್ರಕರಣದ ಮೂಲಕ ಮಾಡಬೇಕಾಗತ್ತೆ. ಹೆದರ್ಕೊಳ್ಬೇಕು ಆರೋಪಿಗಳು ಇಂತಹ ಕೆಲಸವನ್ನ ಮಾಡೋದಕ್ಕೆ.